ಆತ್ಮೀಯರೇ, ಒಂದು ಗಾದೆ ಮಾತಿದೆ, ಹಾವು ಕಚ್ಚಿ ಸತ್ತವರಿಗಿಂತ ಹಾವು ಕಚ್ಚಿದಾಗ ಆಗುವ ಭಯದಿಂದ ಸತ್ತವರೇ ಜಾಸ್ತಿ ಜನ ಅಂತ ಇದೆ. ಯಾಕೆ ಇದನ್ನು ನೆನಪು ಮಾಡ್ತಾ ಇದ್ದೀವಿ ಅಂದ್ರೆ, ಪರೀಕ್ಷೆ ಅನ್ನುವ ವಿಷಯ ಬಂದಾಗ ಆ ಪರೀಕ್ಷೆ ಬರೆದು ಅದರಲ್ಲಿ ಕಡಿಮೆ ಮಾರ್ಕ್ಸ್ ತಗೊಂಡು ಅದರಿಂದ ನೊಂದುಕೊಳ್ಳುವವರಿಗಿಂತ ಪರೀಕ್ಷೆಯ ಭಯದಿಂದ ನೊಂದುಕೊಳ್ತಾ ಇರುವವರು, ಪರೀಕ್ಷೆಯ ಭಯದಿಂದ ಒತ್ತಡಕ್ಕೆ ಒಳಗಾದಂಥವರು, ಅಂತಹ ಮಕ್ಕಳ ಸಂಖ್ಯೆ ಇವತ್ತು ಜಾಸ್ತಿ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಕೆಲವೇ ದಿನಗಳ ಹಿಂದೆ ಬೆಂಗಳೂರಿನ ವೈಟ್ ಫೀಲ್ಡಿನ ಒಬ್ಬ ಹನ್ನೆರಡು ವರ್ಷದ ಹುಡುಗ ಪರೀಕ್ಷೆಯ ಭಯದಿಂದ ಹೆದರಿ ಪೆನ್ಗಳನ್ನ ಮಾರಿ ಮನೆಯನ್ನು ಬಿಟ್ಟು ಹೈದರಾಬಾದಿಗೆ ಹೋದದನ್ನ ನಾವು ಪತ್ರಿಕೆಗಳಲ್ಲಿ ಓದಿದ್ದೇವೆ, ಟಿವಿನಲ್ಲಿ ನೋಡಿದ್ದೇವೆ. ಇನ್ನು ಸ್ವಲ್ಪ ದೊಡ್ಡವರಿಗೆ ಹೋಗ್ತಾ ಬಂದ್ರೆ ರಾಜಸ್ಥಾನದ ಕೋಟಾದಲ್ಲಿರ್ಬೋದು ಅಥವಾ ಬೇರೆ ಕಡೆಗಳಲ್ಲಿರ್ಬೋದು, ಪರೀಕ್ಷೆಯನ್ನು ಎದುರಿಸಲಿಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇರುವ ಮಕ್ಕಳ ಬಗ್ಗೆ ನಾವು ಕೇಳಿದ್ದೇವೆ ಮತ್ತು ಆಘಾತಕ್ಕೊಳಗಾಗ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ಯಾಕೆ ಈ ಪರೀಕ್ಷೆಯ ಭಯ ಅನ್ನೋದು ಬರ್ತಾ ಇದೆ ಅಂತ ನೋಡ್ತಾ ಬರೋಣ. ಯಾಕಂದ್ರೆ ಪರೀಕ್ಷೆಯ ಭಯ ಅನ್ನೋದು ಇವತ್ತು ಬಹುತೇಕ ಮಕ್ಕಳನ್ನ ಬಾಧಿಸ್ತಾ ಇರೋದನ್ನ ನಾನಂತೂ ನೋಡ್ತಾ ಇದ್ದೇನೆ. ಆಸ್ ಎ ಟ್ರೈನರ್ ಆಗಿ ಅನೇಕ ಶಾಲೆಗಳಿಗೆ ಹೋದಾಗ ಪ್ರತಿಯೊಂದು ಶಾಲೆಯಲ್ಲೂ ಕೆಲವು ಮಕ್ಕಳಲ್ಲಾದರೂ ಈ ಪರೀಕ್ಷೆಯ ಭಯ ಇರೋದನ್ನ ನಾನು ಗಮನಿಸ್ತಾ ಇದ್ದೇನೆ. ಹಾಗಾಗಿಯೇ ಈ ಪರೀಕ್ಷಾ ಭಯ ಅಂದ್ರೆ ಏನು, ಇದರಿಂದ ಏನ್ ಆಗತ್ತೆ ಮತ್ತು ಇದರಿಂದ ಹೊರಗೆ ಬರೋದು ಹೇಗೆ ಅನ್ನುವುದನ್ನ ನಮ್ಮ ಮಕ್ಕಳಿಗೆ ತಿಳಿಸುವುದಕ್ಕೋಸ್ಕರ ಈ ವಾಹಿನಿ ಈ ಪರೀಕ್ಷಾ ಭಯದ ಬಗ್ಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಸರಣಿಗಳಲ್ಲಿ ಕೊಡುವುದಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಖಂಡಿತ ಇದು ನಮ್ಮ ಎಲ್ಲ ಮಕ್ಕಳಿಗೂ ಉಪಯುಕ್ತವಾಗಿದೆ. ಹಾಗಾಗಿ ಇದನ್ನ ಎಲ್ಲ ವಿದ್ಯಾರ್ಥಿಗಳಿಗೂ ಶೇರ್ ಮಾಡಿ, ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ನಿಮಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮೊದಲನೇ ಪ್ರಶ್ನೆ, ಭಯ ಅಂದ್ರೆ ಏನು ಅಂತ ತಗೊಳ್ಳೋಣ. ಭಯ ಅಂದ್ರೆ ಏನು ಅಂದ್ರೆ, ಮುಂದೆ ನಡೆಯುವ ಯಾವುದೋ ಅಪಘಾತ, ಆಘಾತ, ದುಃಖ ಇದನ್ನ ಈಗಲೇ ನಾವು ಕಲ್ಪಿಸಿಕೊಳ್ಳುವುದನ್ನ ಭಯ ಅಂತ ಕರಿತೇವೆ. ಅಂದ್ರೆ ಭಯ ಅಂದ್ರೆ ಅದು ವಾಸ್ತವ ಅಲ್ಲ, ಅದೊಂದು ಕಲ್ಪನೆ. ಹಗ್ಗವನ್ನ ಹಾವು ಅಂತ ತಿಳ್ಕೊಂಡಾಗ ಭಯ ಆಗತ್ತೆ, ಪಂಚೆಯನ್ನ ಇನ್ನೇನೋ ಅಂತ ತಿಳ್ಕೊಂಡಾಗ ಭಯ ಆಗತ್ತೆ, ಯಾವುದನ್ನೋ ಮತ್ತೊಂದು ಅಂತ ತಿಳ್ಕೊಂಡಾಗ ಭಯ ಆಗತ್ತೆ. ಪರೀಕ್ಷೆ ಬರೆಯುವುದಕ್ಕಿಂತ ಮುಂಚೆನೆ ನಾನು ಸೋಲ್ತೀನೇನೋ, ನನಗೆ ಕಡಿಮೆ ಮಾರ್ಕ್ಸ್ ಬರ್ತದೇನೋ, ನಾನು ಅಂದ್ಕೊಂಡದ್ದು ನಾನು ಓದಿದ್ದು ಬರಲ್ವೇನೋ ಅಂತ ತಿಳಿದುಕೊಂಡಾಗ ನನಗೆ ಭಯ ಆಗುತ್ತೆ. ಅಂದ್ರೆ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು, ಭಯ ಅನ್ನುವುದು ವಾಸ್ತವ ಅಲ್ಲ, ಅದು ಒಂದು ಕಲ್ಪನೆ ಅನ್ನೋದು ಮೊದಲನೇದು. ಸಾಮಾನ್ಯವಾಗಿ ಅನೇಕ ಮಕ್ಕಳನ್ನ ನಾವು ನೋಡ್ತಾ ಇದ್ದೇವೆ, ಪರೀಕ್ಷೆಯ ಭಯ ಬಂದಾಗ ಏನಾಗುತ್ತೆ, ಮಕ್ಕಳ ಕೈಯೆಲ್ಲ ಒಂದ್ ಸ್ವಲ್ಪ ವೆಟ್ ಆಗೋದು ಅಂತ ಹೇಳ್ತಾರೆ, ತೇವ ಆಗ್ತಾ ಬರ್ತದೆ, ನಾಲಿಗೆ ಒಣಗ್ತಾ ಬರೋದನ್ನ ನೋಡ್ತಾ ಇದ್ದೇವೆ. ಎಷ್ಟೋ ಮಕ್ಕಳ ಕಾಲುಗಳು ಅಲ್ಲಾಡ್ತಾ ಇರೋದನ್ನ ನೋಡಿದ್ದೇವೆ. ಎಷ್ಟೋ ಮಕ್ಕಳ ಎದೆ ಭಾರ ಆಗುತ್ತೆ, ತಲೆ ಭಾರ ಆಗುತ್ತೆ, ಹೊಟ್ಟೆನಲ್ಲಿ ಏನೋ ಆಗುತ್ತೆ, ಇಂಗ್ಲಿಷ್ನಲ್ಲಿ ಬಟರ್ಫ್ಲೈಸ್ ಇನ್ the stomach ಅಂತ ಹೇಳ್ತಾರೆ, ಹೊಟ್ಟೆಯಲ್ಲೆಲ್ಲ ಒಂಥರ ಆಗುತ್ತೆ. ಅವರಿಗೆ ನಿದ್ದೆ ಕಡಿಮೆ ಆಗ್ತಾ ಬರ್ತದೆ, ಅವರಿಗೆ ಆಹಾರದಲ್ಲಿ ಅವರ ದಿನನಿತ್ಯದ ದಿನಚರಿಯಲ್ಲಿ ಬದಲಾವಣೆ ಆಗೋದನ್ನು ನಾವು ನೋಡ್ತಾ ಬರ್ತೇವೆ. ಖಂಡಿತ ಈ ಪರೀಕ್ಷಾ ಒತ್ತಡ ಅಥವಾ ಪರೀಕ್ಷಾ ಭಯ, ನೀವು ಏನಾದ್ರೂ ಕರೀರಿ, examfear ಅಂತಿರೋ, examstress ಅಂತಿರೋ, ಏನಾದ್ರೂ ಸರಿ, ಇದ್ಯಾವುದು ಕೂಡ ಒಳ್ಳೆಯದಲ್ಲ. ಮಕ್ಕಳ ಒಂದು ಪ್ರಗತಿಯ ದೃಷ್ಟಿಯಿಂದ, ಮಕ್ಕಳ ಒಂದು ಅಭ್ಯುದಯದ ದೃಷ್ಟಿಯಿಂದ ಇದು ಒಳ್ಳೆಯದಲ್ಲ. ಏನಾಗುತ್ತೆ ಹಾಗಾದ್ರೆ ಅಂತ ಕೇಳಿದ್ರೆ, ಯಾವಾಗ ನಮ್ಮಲ್ಲಿ ಪರೀಕ್ಷೆಯ ಭಯ ಅನ್ನೋದು ಬರ್ತದೆಯೋ ಆವಾಗ ನನ್ನಲ್ಲಿ ಮಾನಸಿಕ ಒತ್ತಡ ಜಾಸ್ತಿ ಆಗ್ತಾ ಬರ್ತದೆ. ಮಕ್ಕಳು ಏನೋ ಒಂಥರ ಒತ್ತಡಕ್ಕೊಳಗಾದವರು ಹಾಗಿರ್ತಾರೆ. ಯಾವಾಗ ಮಾನಸಿಕ ಒತ್ತಡ ಜಾಸ್ತಿ ಆಗ್ತಾ ಬರ್ತದೆಯೋ ಆಗ ಮಕ್ಕಳಲ್ಲಿ ಆತ್ಮವಿಶ್ವಾಸ ಅನ್ನೋದು ಕಡಿಮೆ ಆಗ್ತಾ ಬರ್ತದೆ. ಅವರ ಬಗ್ಗೆ ಅವರಿಗೆ ಒಂದು ರೀತಿಯ ಕೀಳರಿಮೆ ಶುರುವಾಗ್ತಾ ಬರ್ತದೆ. ಯಾವಾಗ ಇದೆಲ್ಲವೂ ಆಗ್ತಾ ಬರ್ತದೆಯೋ ಆಗ ಅವರ ಏಕಾಗ್ರತೆ ಕಡಿಮೆ ಆಗುತ್ತೆ, ಅವರ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಬರ್ತದೆ. ಅವರು ಪರೀಕ್ಷೆಗೆ ಹೋಗುವಾಗ ಕಾನ್ಫಿಡೆಂಟ್ ಆಗಿ ಆತ್ಮವಿಶ್ವಾಸದಿಂದ ಪರೀಕ್ಷೆಗೆ ಹೋಗಲ್ಲ. ಹಾಗಾಗಿ ಅವರಿಗೆ ಉತ್ತರ ಗೊತ್ತಿರುವುದನ್ನು ಕೂಡ ಅವರು ಮರೆತು ಬರ್ತಾರೆ ಅಥವಾ ಕನ್ಫ್ಯೂಸ್ ಮಾಡಿ ಇನ್ನೇನೋ ಬರೆದು ಬರ್ತಾರೆ. ಹ್ಯಾಂಡ್ ರೈಟಿಂಗ್ ನಲ್ಲಿ ವ್ಯತ್ಯಾಸ ಆಗ್ತಾ ಬರ್ತದೆ, ಬರೆಯುವ ಸ್ಪೀಡ್ ನಲ್ಲಿ ವ್ಯತ್ಯಾಸ ಆಗ್ತಾ ಬರ್ತದೆ. ಒಂದು ಪರೀಕ್ಷಾ ಭಯ ಇಷ್ಟೊಂದು ಒಂದು ಅನಾಹುತಕ್ಕೆ ಕಾರಣ ಆಗ್ತದೆ. ಖಂಡಿತ ನಮ್ಮ ಯಾವ ಮಕ್ಕಳಿಗೂ ಈ ಪರೀಕ್ಷಾ ಭಯದ ಭೂತ ಆವರಿಸುವುದು ಬೇಡ. ಹಾಗಾದ್ರೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಬರೋಣ. ಯಾಕೆ ಈ ಪರೀಕ್ಷಾ ಭಯ ಬರ್ತದೆ ಅಂತ ಕೇಳ್ತಾ ಬಂದ್ರೆ ಬೇರೆ ಬೇರೆ ಕಾರಣಗಳಿಂದ ಬರ್ತದೆ. ಕೆಲವು ಮಕ್ಕಳಲ್ಲಿ ಸರಿಯಾಗಿ ತಯಾರಿ ಆಗದೇ ಇದ್ದಾಗ ಪರೀಕ್ಷಾ ಭಯ ಬರ್ತದೆ. ಅಂದ್ರೆ ಎಷ್ಟೋ ಜನ ನಾವು ನೋಡಿದ್ದೇವೆ, ಈಗ ಓದ್ಲಿಕ್ಕೆ ಶುರು ಮಾಡಿರೋ ಮಕ್ಕಳನ್ನ ನಾವು ನೋಡ್ತಾ ಇದ್ದೇವೆ. ಅವ್ರಿಗೆ ಈಗ ಏನು ಈಗ ಡಿಸ್ಟ್ರಿಕ್ಟ್ ಲೆವೆಲ್ ಪ್ರಿಪರೇಟರಿ ನಡೀತಾ ಇದೆ, ಈಗ ಓದ್ತಾ ಇದ್ದಾರೆ. ಎಷ್ಟೋ ಮಕ್ಕಳು ಈಗ ಓದೋದನ್ನು ಪ್ರಾರಂಭ ಮಾಡಿದ್ದಾರೆ. ಆಗ ಅವ್ರಿಗೆ ಅನಿಸುತ್ತೆ, ಅಯ್ಯೋ ಇಷ್ಟಕ್ಕೊಂದು ಓದೋದಿದೆಯಾ, ನಾನು ಇಷ್ಟು ಓದ್ಲೇ ಇಲ್ವಲ್ಲ ಅಂತ ಹೇಳಿ ಪರೀಕ್ಷೆಯ ಭಯ ಶುರುವಾಗ್ತಾ ಬರ್ತದೆ. ಇನ್ನ ಚೆನ್ನಾಗಿ ಓದುವ ಮಕ್ಕಳು ಅಂತ ನಾವೇನ್ ಕರಿತೇವೆ, ಟಾಪರ್ಸ್, ವಿಶೇಷವಾಗಿ ವಿದ್ಯಾರ್ಥಿನಿಯರು, ಅವರಲ್ಲಿ ಈ ಪರೀಕ್ಷಾ ಭಯ ಇರ್ತದೆ. ಅವರಲ್ಲಿ ಯಾಕೆ ಇರ್ತದೆ ಅಂದ್ರೆ, ಅಯ್ಯೋ ನಾನು ಓದಿದ್ದು ಬರುತ್ತೋ ಇಲ್ಲೋ, ನನ್ನ ನಾನು ಇಷ್ಟು ಓದಿದ್ದೀನಿ, ನಾನು ಓದಿರೋದನ್ನ ಬಿಟ್ಟು ನನಗೆ ಗೊತ್ತಿಲ್ಲದೆ ಇರೋದನ್ನ ಕೇಳಿದ್ರೆ ನಾನೇನ್ ಮಾಡ್ಲಿ, ನನ್ಗೇನಾಗುತ್ತೋ ಏನೋ ಏನಾಗುತ್ತೋ ಏನೋ ಅಂತ ಹೇಳಿ ಅವರು ಅದನ್ನೇ ತಮ್ಮ ಕಲ್ಪನೆಯಲ್ಲಿಯೇ ಭಯದಲ್ಲಿರೋದನ್ನು ನೋಡಿದ್ದೇವೆ. ಓದದೆ ಇದ್ದವರಿಗೂ ಮತ್ತು ಓದ್ ಚೆನ್ನಾಗಿ ಓದಿರುವವರಿಗೂ ಪರೀಕ್ಷಾ ಭಯ ಅನ್ನೋದು ಇರ್ತದೆ. ಹಾಗಾಗಿ ಹೇಳ್ತಾರೆ, ಪರೀಕ್ಷಾ ಭಯಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ ಆಂಟ್ಸ್ ಅಂತ ಇಂಗ್ಲಿಷಲ್ಲಿ ಹೇಳಿದ್ರು. ಆಂಟ್ಸ್ ಅಂತ, ಆಂಟ್ಸ್ ಅಂದ್ರೆ ಇರುವೆ ಅಂತ ಅರ್ಥ ಅಲ್ಲ, ಆಂಟ್ ಅಂದ್ರೆ ಆಟೋಮೆಟಿಕ್ ನೆಗೆಟಿವ್ ಥಾಟ್ಸ್ ಅಂತ. ಅಂದ್ರೆ ನನ್ನೊಳಗೆ ನನಗೇ ಗೊತ್ತಿಲ್ಲದೆ ಬರುವಂತಹ ನಕಾರಾತ್ಮಕ ಯೋಚನೆಗಳು. ನನ್ನಿಂದ ಆಗಲ್ವೇನೋ, ನನ್ನಿಂದ ಆಗಲ್ವೇನೋ, ನಾನು ಓದದೇ ಇರೋದೇ ಬರ್ತದೇನೋ, ನನಗೆ ಗೊತ್ತಿಲ್ಲದೆ ಇರೋದೇ ಬರ್ತದೇನೋ, ಈ ರೀತಿಯ ನನ್ನ ಬಗ್ಗೆ ನನಗೆ ಇರುವ ನೆಗೆಟಿವ್ ಥಾಟ್ಸ್. ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ನೆಗೆಟಿವ್ ಸೆಲ್ಫ್ ಟಾಕ್ ಅಂತ ಕರೀತಾರೆ. ಅಂದ್ರೆ ನನ್ನ ಬಗ್ಗೆ ನಾನೇ ಮಾತಾಡ್ಕೊಳ್ತೀನಿ, ನಾನು ನಾನೊಬ್ಬನೇ ಇದ್ದಾಗ, ನಾನೊಬ್ಬಳೇ ಇದ್ದಾಗ ನನ್ನ ಬಗ್ಗೆ ನಾನು ಏನ್ ಮಾತಾಡ್ಕೊಳ್ತೀನಿ ಅನ್ನೋದು ತುಂಬಾ ಮುಖ್ಯವಾದದ್ದು. ಅದಕ್ಕೆ ಇಂಗ್ಲಿಷ್ ನಲ್ಲಿ ಸೆಲ್ಫ್ ಟಾಕ್ ಅಂತ ಕರೀತಾರೆ. ಬಹಳ ಮುಖ್ಯ ಅದು. ಆ ಸೆಲ್ಫ್ ಟಾಕ್ ಅನ್ನೋದು ಎಷ್ಟು ಪಾಸಿಟಿವ್ ಆಗಿರ್ತದೆಯೋ ಅಷ್ಟು ನಾನು ಪಾಸಿಟಿವ್ ಆಗಿ ಮುಂದುವರಿತಾ ಮುಂದುವರಿತಾ ಬರ್ತೇನೆ. ಎಷ್ಟು ನೆಗೆಟಿವ್ ಆಗಿರ್ತದೆಯೋ ಅದು ನನಗೆ ಗೊತ್ತಿಲ್ಲದೆ ನಾನು ಅದನ್ನ ಕಡಿಮೆ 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 ಆಗ್ತಾ ಬರ್ತೇನೆ. ಬಹಳಷ್ಟು ಮಕ್ಕಳಲ್ಲಿ ಈ ನೆಗೆಟಿವ್ ಸೆಲ್ಫ್ ಟಾಕ್ ಅನ್ನ ನಾನು ಗಮನಿಸಿದ್ದೀನಿ. ಅಂದ್ರೆ ಅವರ ಬಗ್ಗೆ ಅವರೇ ನೆಗೆಟಿವ್ ಆಗಿ ಮಾತಾಡ್ಕೊಳ್ಳೋದನ್ನ ನೋಡ್ತಾ ನೋಡಿದೆ ನಾನು. ಹಾಗಾಗಿ ಮಕ್ಕಳನ್ನ ಇದರಿಂದ ಹೊರಗೆ ತರೋದನ್ನ ನಾವು ಪ್ರಯತ್ನ ಪಡ್ತಾ ಬರಬೇಕು. ಸೊ ಪರೀಕ್ಷಾ ಭಯಕ್ಕೆ ಪರೀಕ್ಷಾ ಭಯ ಅಂದ್ರೆ ಏನು, ಪರೀಕ್ಷಾ ಭಯಕ್ಕೆ ಕಾರಣಗಳೇನು ಅನ್ನೋದನ್ನ ನಾವು ನೋಡ್ತಾ ಬಂದಿದ್ದೀವಿ. ಹಾಗಾದ್ರೆ ಈ ಪರೀಕ್ಷಾ ಭಯದಿಂದ ಹೊರಗೆ ಬರಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ, ಮಕ್ಕಳಲ್ಲಿ ಮೊದಲು ಬೇಕಾದದ್ದು ಒಂದು ಕ್ಲಾರಿಟಿ ಇರಬೇಕು.
ಬಹಳಷ್ಟು ಜನ ಕಾನ್ಫಿಡೆನ್ಸ್ ಅಂತ ನಾವು ಹೇಳ್ತೇವೆ. ಆದ್ರೆ ಕಾನ್ಫಿಡೆನ್ಸ್ ಅನ್ನೋದು ಯಾವಾಗ ಬರುತ್ತೆ ಅಂದ್ರೆ ಕ್ಲಾರಿಟಿ ಇದ್ದಾಗ ಮಾತ್ರ ನಿಜವಾದ ಕಾನ್ಫಿಡೆನ್ಸ್ ಬರ್ತದೆ. ಮಕ್ಕಳಿಗೆ ಒಂದು ಕ್ಲಾರಿಟಿಯನ್ನು ನಾವು ಕೊಡಬೇಕು. ಆಮೇಲೆ ಅದಕ್ಕೆ ತಕ್ಕ ಹಾಗೆ ದೇಹವನ್ನ, ಮನಸ್ಸನ್ನ ಮತ್ತು ಭಾವನೆಯನ್ನ, ಈ ಮೂರನ್ನು ಆ ಪರೀಕ್ಷೆಗೆ ಸಿದ್ಧಗೊಳಿಸುವಂತಹ ಕೆಲಸ ಆಗ್ಬೇಕು. ಬರೀ ಬುದ್ಧಿಯನ್ನ ಮಾತ್ರ ಸಿದ್ಧಗೊಳಿಸಿದ್ರೆ ಸಾಲದು, ದೇಹವನ್ನ ಸಿದ್ಧಗೊಳಿಸಬೇಕು, ಮನಸ್ಸನ್ನ ಸಿದ್ಧಗೊಳಿಸಬೇಕು, ಭಾವನೆಯನ್ನ, ಎಮೋಷನ್ ಅನ್ನ ಸಿದ್ಧಗೊಳಿಸಬೇಕು. ಅದಕ್ಕೆ ಕೆಲವೊಂದಿಷ್ಟು ಬ್ರೀತಿಂಗ್ ಟೆಕ್ನಿಕ್ಗಳು ಹೆಲ್ಪ್ ಆಗ್ತವೆ, ಒಂದಿಷ್ಟು ಧ್ಯಾನ ಹೆಲ್ಪ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಭಯ ಅನ್ನೋದು ಕಾಮನ್, ಭಯ ಎಲ್ರಿಗೂ ಇರ್ತದೆ. ವಾಸ್ತವವಾಗಿ ಒಬ್ಬ ಮನಃಶಾಸ್ತ್ರಜ್ಞ ಒಂದು ಅದ್ಭುತವಾದ ಮಾತು ಹೇಳ್ತಾನೆ. ಧೈರ್ಯ ಅಂದ್ರೆ ಏನು ಅಂತ ಕೇಳಿದಾಗ ಆತ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದ್ರೆ, ಧೈರ್ಯ ಅಂದ್ರೆ ಭಯವೇ ಇಲ್ಲದೆ ಇರುವುದನ್ನ ಧೈರ್ಯ ಅಂತ ಕರೆಯಲ್ವಂತೆ, ಭಯದ ಮೇಲಿನ ಹಿಡಿತವನ್ನ ಧೈರ್ಯ ಅಂತ ಕರೀತಾರಂತೆ. Courage is not the absence of fear, courage is the mastery over the fear ಅಂತ ಹೇಳ್ತಾನೆ. ಧೈರ್ಯ ಅಂದ್ರೆ ಭಯದ ಮೇಲಿನ ಹಿಡಿತ, ಅಂದ್ರೆ ಯಾವಾಗ ಭಯ ಬೇಕು, ಎಷ್ಟು ಭಯ ಬೇಕು ಅನ್ನೋದಿದೆಯಲ್ಲ, ಅದನ್ನ ಧೈರ್ಯ ಅಂತ ಕರೀತಾರೆ. ಭಯ ಖಂಡಿತ ಬೇಕು. ಪರೀಕ್ಷೆಯ ಬಗ್ಗೆ ಭಯ ಭಕ್ತಿ ಅಂತ ನಾವು ಹೇಳ್ತೇವೆ ನೋಡಿ, ಭಯ ಭಕ್ತಿ ಅಂತ ಹೇಳ್ತೇವೆ. ಅಂದ್ರೆ ಪರೀಕ್ಷೆಯ ಬಗ್ಗೆ ಭಯವೂ ಬೇಕು, ಭಕ್ತಿಯೂ ಬೇಕು. ಆದ್ರೆ ಆ ಭಯ ನನ್ನ ಸಾಮರ್ಥ್ಯವನ್ನ ಮೀರಿ ಬೆಳಿಬಾರ್ದು, ನನ್ನ ಆತ್ಮವಿಶ್ವಾಸವನ್ನ ಮೀರಿ ಬೆಳಿಬಾರ್ದು, ನನ್ನ ಎಲ್ಲ ಶ್ರಮವನ್ನ ಮೀರಿ ಭಯ ಇರಬಾರ್ದು. ಅದಕ್ಕೆ ಒಂಚೂರು ನಾವು ಮಕ್ಕಳನ್ನ ತಯಾರು ಮಾಡ್ತಾ ಹೋಗೋಣ. ಮಕ್ಕಳ ದೇಹ, ಮನಸ್ಸು ಮತ್ತು ಭಾವನೆಯನ್ನ ಅದಕ್ಕೆ ಸಿದ್ಧಗೊಳಿಸಬೇಕಾದ್ರೆ ಬ್ರೀತಿಂಗ್ ಟೆಕ್ನಿಕ್ಕಿನ ಪಾತ್ರ ತುಂಬಾ ದೊಡ್ಡದಿದೆ, ಧ್ಯಾನದ ಪಾತ್ರ ತುಂಬಾ ದೊಡ್ಡದಿದೆ. ಇನ್ನು ಅನೇಕ ಟೆಕ್ನಿಕ್ಸ್ ಗಳನ್ನು ಉಪಯೋಗಿಸಿ ಪರೀಕ್ಷಾ ಭಯವನ್ನ ಹೋಗಲಾಡಿಸಬಹುದು. ಇದೆಲ್ಲದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಇದನ್ನು ಎಲ್ಲ ಮಕ್ಕಳಿಗೂ ತಲುಪಿಸಿ. ನಮ್ಮ ಎಲ್ಲ ಮಕ್ಕಳು ಭಯವಿಲ್ಲದೆ ಹಸನ್ಮುಖಿಗಳಾಗಿ ಆತ್ಮವಿಶ್ವಾಸದಿಂದ ಅವರ ಪರೀಕ್ಷೆಯನ್ನು ಎದುರಿಸಲಿ ಮತ್ತು ಯಶಸ್ಸನ್ನ ಗಳಿಸಲಿ ಅಂತೇಳಿ ನಾವೆಲ್ಲರೂ ಹಾರೈಸೋಣ. ವಂದನೆಗಳು.